Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ವೆಡ್ನೆಸ್ಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ವ್ಲಾಗ್ನ ಶುರು ಮಾಡೋಣ ಬನ್ನಿ. ಇವತ್ತಿರೋ ಚಳಿಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದೆ. ಸೊ ಇವತ್ತು ಹಾಲು ಹಾಕೊಂಡು ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಯಾವಾಗಲೂ ನಾನು ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ನಾನು ಬ್ಲ್ಯಾಕ್ ಕಾಫಿಯಾಗಿ ಅಥವಾ ಈ ಅಜ್ವಾಯಿನ ನೀರು, ಜೀರಿಗೆ ನೀರು, ಸೋಂಪಕಾಳಿನ ನೀರು ಈ ರೀತಿ ತಗೋತಾ ಇದ್ದೆ. ಇವತ್ತು ಸ್ವಲ್ಪ ಚಳಿಯಾಗಿದೆ, ತುಂಬ ಚಿಲ್ಲಾಗಿದೆ ಹೊರಗಡೆ ವೆದರು. ಸೊ ಹಾಗಾಗಿ ಸ್ವಲ್ಪ ಹಾಲು ಹಾಕೊಂಡು ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಆನ್ ಮಾಡಿದ್ದೀನಿ ಅಂತ ತಿಳ್ಕೊಂಡು ಸ್ಟವ್ ಮೇಲೆ ಪಾತ್ರೆ ಇಟ್ಟೆ. ಬಟ್ ಹಾಲಾಕಿ ಕಾಯಿಸ್ಕೊಂಡಿರೋದನ್ನ ನಾನು ವಿಡಿಯೋನೇ ಆಗಿಲ್ಲ ಅದು. ಸೊ ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಾಲನ್ನ ಕಾಯಿಸ್ಕೊಂಡು ಈಗ ಜಾಗ್ರಿ ಪೌಡ್ರನ್ನ ಹಾಕ್ಕೊಂಡು ಅದು ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಸತಿ ನನ್ನಿಂದ ಈ ಥರ ಮಿಸ್ಟೇಕ್ ಆಗ್ತಾನೆ ಇರುತ್ತೆ. ವಿಡಿಯೋ ಆನಲ್ಲಿದೆ ಅಂದ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ, ಆದರೆ ವಿಡಿಯೋನ ಆಗಿರೋದಿಲ್ಲ, ಅಂದರೆ ನಾನು ಆನೇ ಮಾಡಿರೋದಿಲ್ಲ. ಕೆಲವೊಂದು ಸರಿ ಆನ್ ಮಾಡಿದ್ರು ಕೂಡ ಸ್ಪೇಸ್ ಇಲ್ಲ ಅಂದ್ಬಿಟ್ಟು ವಿಡಿಯೋ ಅದು ಎರರ್ ಆಗಿ ತೋರಿಸ್ತಾ ಇರುತ್ತೆ, ಪ್ಲೇ ಮಾಡಿದ್ರೆ ಎರರ್ ಅಂತ ಬರ್ತಾ ಇರುತ್ತೆ. ಕೆಲವೊಂದು ಸರಿ ಈ ರೀತಿ ಆಗಿದೆ ನನಗೆ. ಸೊ ಇವತ್ತು ನಾನು ನನ್ನ ಮಿಸ್ಟೇಕಿಂದ ವಿಡಿಯೋನೇ ಆಗಿಲ್ಲ, ಆನೇ ಮಾಡ್ಕೊಂಡಿಲ್ಲ ನಾನು. ಸೊ ಇವಾಗ ಹಾಲನ್ನ ರೆಡಿ ಅಂದರೆ ಹಾಲನ್ನ ಕಾಯಿಸ್ಕೊಂಡು ಜಾಗ್ರಿ ಪೌಡ್ರ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ಬೆಳಗ್ಗೆನೇ ತುಂಬಾ ವೆದರ್ ತುಂಬಾ ಚಳಿ ಇದ್ದಿದ್ದರಿಂದ ಇವತ್ತು ಕಾಫಿ ತಗೋತಾ ಇದ್ದೀನಿ. ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ವೆದರ್ ನೋಡಬೇಕು ನೀವು ಹೆಂಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ಸೊ ತೋರಿಸ್ತೀನಿ ವೆದರ್ ಹೇಗಿದೆ ಅಂತ, ನೀವೇ ನೋಡ್ಕೊಂಡು ಬನ್ನಿ.
ಹಾಗೆ ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಪೂರಿಯನ್ನು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಅಂದರೆ ತುಂಬಾ ಇಷ್ಟ ಪೂರಿ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಈ ಪೂರಿ, ಚಪಾತಿ, ಇಡ್ಲಿ, ದೋಸೆ ಈ ರೀತಿ ಅವ್ರಿಗೆ ವೆರೈಟಿ ವೆರೈಟಿಯಾಗಿರಬೇಕು. ಈ ರೈಸ್ ಐಟಮ್ ಅಂದರೆ ಅಷ್ಟಕ್ಕಷ್ಟೇ ಅವರಿಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಇವತ್ತು ಬೆಳಗ್ಗೆನೇ ಎದ್ದು ಪೂರಿಯನ್ನು ಮಾಡ್ತಾಯಿದ್ದೀನಿ. ಸೊ ಪೂರಿಗೆ ಇವತ್ತು ನಾನು ಮಾಡ್ಕೋತಾ ಇರೋಂಥದ್ದು ಆಲೂಗೆಡ್ಡೆ ಕುರ್ಮ ಮಾಡ್ಕೋತಾ ಇದ್ದೀನಿ. ಅಂದರೆ ಕಾಳುಗಳೆಲ್ಲ ಹಾಕ್ಬಿಟ್ಟು ಕುರ್ಮ ಮಾಡ್ಕೋತಾ ಇದ್ದೀನಿ. ತರಕಾರಿ ಮಿಕ್ಸ್ ಕುರ್ಮ ಹಾಕಿ, ಅಂದರೆ ತರಕಾರಿನ ಮಿಕ್ಸ್ ಮಾಡಿ ಕುರ್ಮ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅದು ಹೇಗೆ ಮಾಡೋದು, ಏನೇನು ಹಾಕೋಬೇಕಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಯಿಲ್ನ ಹಾಕಿ, ಇನ್ನು ಮಿಕ್ಕಿದಂಥ ಐಟಮ್ ಅಂದರೆ ನೀವು ಪಲಾವ್ ಸಾಮಾನುಗಳು ಏನೇನು ಬಳಸ್ತೀರ ನೋಡಿ, ಸೋಂಪಕಾಳು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಈ ರೀತಿ ಇದನ್ನೆಲ್ಲನೂ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಅದಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟನ್ನು ಎಣ್ಣೆ ಒಳಗಡೆ ಹಾಕಿ ಫ್ರೈ ಮಾಡಬೇಕು ಹಸಿ ವಾಸನೆ ಹೋಗೋವರೆಗೂ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಅದಕ್ಕೆ ಒಂದು ಟೊಮೆಟೊ ಮತ್ತು ಸ್ವಲ್ಪ ಬಟಾಣಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಬಾಡಿದ ನಂತರ ಆಲೂಗೆಡ್ಡೆನ ಹಾಕೋಬೇಕು. ಆಲೂಗೆಡ್ಡೆನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಚಿಲ್ಲಿ ಪೌಡರು, ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ ಸಾಂಬಾರು ಪುಡಿ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಹಾಗೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಸ್ವಲ್ಪ ಅದಕ್ಕೆ ನಮಗೆ ಒಂದು ಸೋಯಾಬೀನನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೋಬೇಕು. ಅದನ್ನು ಚೆನ್ನಾಗಿ ನೀರು ಹಿಂಡಿ ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಕೊಡಿ. ಆನಂತರ ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು, ಬರೀ ಕಾಯಿ ತುರಿಯನ್ನು ಮಾತ್ರ, ಬೇರೆ ಏನು ಹಾಕೋಬಾರ್ದು. ಬರೀ ಕಾಯಿ ತುರಿಯನ್ನು ಚೆನ್ನಾಗಿ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಕ್ರೀಮ್ ಥರ ರುಬ್ಕೊಳ್ಳಿ. ಅದನ್ನು ಮತ್ತೆ ಇವಾಗ ನಾವು ರುಬ್ಬಿರೋಂಥ ಕ್ರೀಮ್ನ ಮಸಾಲೆ ಅಂದರೆ ಏನು ಕಾಯಿನ ರುಬ್ಬಿರ್ತೀವಲ್ಲ ಅದನ್ನು ಆ ಕ್ರೀಮ್ನ ತೆಗೆದು ನಾವು ಮಸಾಲೆ ಒಳಗಡೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಕುದ್ದಿದ ನಂತರ ಅದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಾವು ಈ ರೀತಿ ಪೂರಿ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನೂ ಒಂಥರ ಈಗ 2-3 ತಿನ್ನೋರು ಒಂದು 4-5 ತಿಂತಾರೆ. ಸೊ ಅಷ್ಟು ರುಚಿಯಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಇವತ್ತು ಬೆಳಗ್ಗೆ ಚಳಿ ಚಳಿಗೆ ಇವತ್ತು ನಾನು ಪೂರಿಯನ್ನು ಮಾಡಿಕೊಂಡು ಸಾಗುನ ಮಾಡಿ ಕೊಟ್ಟಿದ್ದೆ.
ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ಈ ಸೋಯಾಬೀನ್ ಕುರ್ಮ ಮತ್ತು ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡಿರೋದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನೀವು ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಚೆನ್ನಾಗಿತ್ತಾ ಇಲ್ವಾ ಅಂತ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು Poori ಆಗಿತ್ತು. ಇನ್ನು ನಾನು ಮಧ್ಯಾಹ್ನಕ್ಕೆ ಏನೆಲ್ಲ ಮಾಡಿಕೊಂಡೆ, ಕೆಲಸ ಎಲ್ಲ ಹೇಗಿತ್ತು, ಇವತ್ತಿನ ದಿನಚರಿಯನ್ನು ನಾನು ಹೇಗೆ ಮಾಡಿಕೊಂಡೆ ಅಂತ ಕೂಡ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ಮತ್ತೆ ಇನ್ನೇನು ಕೆಲಸ ಇರುತ್ತೆ ಹೇಳಿ ನಮಗೆ, ಮನೆ ಕೆಲಸ. ಸೊ ಹಾಗಾಗಿ ಒಂದೊಂದನ್ನೇ ಮನೆ ಕೆಲಸವನ್ನು ಮಾಡ್ಕೋತಾ ಇದ್ದೆ. ಫಸ್ಟಿಗೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೋತಾ ಇದ್ದೀನಿ. ಇವಾಗ ಮನೆ ಕೆಲಸ ಬೇಗ ಮುಗೀತಂದರೆ ನಮಗೇನೋ ಒಂಥರ ರಿಲ್ಯಾಕ್ಸ್ ಸಿಕ್ತಂಗೆ. ಸೊ ಮನೆ ಕೆಲಸ ಇನ್ನೂ ಹಾಗೆ ಸಂಜೆವರೆಗೂ ಉಳ್ಕೊಂಡಿತ್ತಂದರೆ ಏನೋ ಒಂಥರ ತಲೆ ಮೇಲೆ ಭಾರ ಹೊತ್ಕೊಂಡಂಗೆ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಬೇಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸನ ಮುಗಿಸ್ಕೊಂಡ್ಬಿಟ್ರೆ ನಮಗೆ ಮಧ್ಯಾಹ್ನ ಮೇಲೆ ನಮ್ಮ ಕೆಲಸ ಏನಿರುತ್ತೋ ಅದನ್ನು ನಾವು ಮಾಡ್ಕೊಬೋದು, ಬೇರೆ ಕೆಲಸಗಳನ್ನ. ಸೊ ಇದನ್ನೇ ಸಂಜೆವರೆಗೂ ನಾವು ಕೆಲಸ ಇಟ್ಕೊಂಡ್ವಿ ಅಂದರೆ ನಾವು ಬೇರೆ ಇದು ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ನಾನು ಸ್ವಲ್ಪ ಮನೆ ಕೆಲಸಗಳನ್ನೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬೇಗನೆ ಮನೆ ಕೆಲಸನ ಮಾಡ್ಕೋತಾ ಇದ್ದೀನಿ. ಮನೇನ ಕ್ಲೀನ್ ಮಾಡ್ತಾ ಮಾಡ್ತಾನೆ ಆಚೆ ಬಂದೆ ಬಾಗಿಲು ತೊಳೆಯೋಣ ಅಂತ. ನೋಡಿದ್ರೆ ಹೊರ್ಗಡೆ ಸಿಕ್ಕಾಬಟ್ಟೆ ಮಳೆ, ಎಷ್ಟು ಜೋರು ಮಳೆ ನೋಡಿ. ಈ ಮಳೆನಲ್ಲಿ ನಾನು ಬಾಗಿಲು ತೊಳೆದ್ರು ವೇಸ್ಟೇನೆ, ಈ ಮಳೆ ನೀರೇ ನಿಂತ್ಕೊಂಡಿರುತ್ತೆ, ಇನ್ನೇನು ತೊಳೆಯೋದು ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಈ ಮಳೆ ನೋಡಿಬಿಟ್ಟು ಎಷ್ಟು ಜೋರು ಮಳೆ ಬರ್ತಾಯಿದೆ ಅಂದರೆ ತುಂಬ ಜೋರು ಮಳೆ. ಬ್ಯಾಂಗ್ಳೂರಲ್ಲಿ ಹೀಗೆ ಡೈಲಿ ಜೋರಾಗಿ ಮಳೆ ಹುಯ್ತಾನೆ ಇದ್ದರೆ ಬ್ಯಾಂಗ್ಳೂರು ನನ್ನ ಪ್ರಕಾರ ಮುಚ್ಚೋಗುತ್ತೇನೋ ಅನಿಸುತ್ತೆ. ಈ ಥರ ಒಂದು ದಿವಸನೂ ಬಿಡ್ದಂಗೆ ಹುಯ್ತಾನೆ ಇದೆ. ಇಲ್ಲ ಬೆಳಗ್ಗೆ ಹುಯ್ದಿಲ್ಲ ಅಂದರೆ ಸಂಜೆ ಆದರೂ ಹುಯ್ದೇ ಹುಯ್ದುತ್ತೆ, ಇಲ್ಲಾಂದರೆ ಮಧ್ಯಾಹ್ನ ಅಂತ ಅದು ಮಳೆ ಹಾಗೇ ಆಗುತ್ತೆ, ಆ ಥರ ಆಗ್ತಿದೆ. ಒಂದು ದಿವಸನೂ ಬಿಡುವೇ ಇಲ್ಲ ಈ ಮಳೆಗೆ, ಅಷ್ಟು ಹುಯ್ತಾನೆ ಇದೆ. ಬೇರೆ ಕಡೆ ಎಲ್ಲ ಈ ನ್ಯೂಸ್ ನೋಡಿದ್ರೆ ತುಂಬ ಭಯ ಆಗ್ತಿದೆ, ಎಲ್ಲ ಕೊಚ್ಕೊಂಡು ಹೋಗ್ತಿರೋದು, ಮುಳುಗೋಗ್ತಿರೋದು. ಈ ಸತಿ ಏನಾಗುತ್ತೋ ಬ್ಯಾಂಗ್ಳೂರ್ ಅಂತ ತುಂಬ ಭಯ ಆಗ್ತಿದೆ, ಅಷ್ಟು ಮಳೆ. ಈ ಮಳೆ ನೋಡಿ ನನಗೆ ನಾವು ಒಂದೊಂದು ಸರಿ ಅನಿಸ್ತಾ ಇರುತ್ತೆ, ನಮ್ಮ ಬಿಲ್ಡಿಂಗ್ ಎಲ್ಲಪ್ಪ ಉದ್ರೋಗ್ಬಿಡುತ್ತೋ ಅಂತ. ಸೊ ಅದರಲ್ಲೂ ನಾವಿರೋದು ಥರ್ಡ್ ಫ್ಲೋರು, ಸೊ ನಮಗೆ ಸಿಕ್ಕಾಪಟ್ಟೆ ಭಯ ಆಗ್ತಾ ಇರುತ್ತೆ ಈ ಥರ ಇಷ್ಟು ಜೋರು ಮಳೆ ಏನಾಗುತ್ತೋ ಏನೋ ಅಂತ. ಒಂದೊಂದು ಸರಿ ಮನೆ ಒಳಗಡೆನೆ ನೀರು ತುಂಬ್ಕೊಂಡ್ಬಿಡುತ್ತೆ. ಸೊ ಅದರಲ್ಲೂ ಆಪೋಸಿಟಾಗಿ ಮಳೆ ಹೊಡೆದಾಗಂತೂ ನಮಗೆ ಫುಲ್ ಹಾಲ್ ಫುಲ್ಲು ತುಂಬ್ಕೊಂಡ್ಬಿಡುತ್ತೆ ಮಳೆ ನೀರು. ಅಷ್ಟು ಭಯ ನಮಗೆ, ಎಷ್ಟು ಜೋರು ಮಳೆ ಹುಯ್ತದೆ ಕಂಟಿನ್ಯೂಸ್ ಆಗಿ, ಯಾವತ್ತೇನಾಗುತ್ತೋ ಗೊತ್ತಿಲ್ಲ. ಸರಿ ಅಂತೇಳಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಈಗ ಒಂದು 11:45 ನಾನು ಸ್ವಲ್ಪ ದ್ರಾಕ್ಷಿ ರಸವನ್ನು ತಗೋತಾ ಇದ್ದೀನಿ. ಅಂದರೆ ನಮ್ಮ ಮನೆಯವರು ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಿದ್ರು, ಹಾಗಾಗಿ 1-2 kg ದ್ರಾಕ್ಷಿನ ಎತ್ಕೊಂಡು ಬಂದಿದ್ದರು. ಅದನ್ನು ಸ್ವಲ್ಪ ಚೆನ್ನಾಗಿ ಕಿವುಚಿ ಬೇಯಿಸ್ಕೊಂಡು ಅದನ್ನು ಸೋಸಿ ಒಂದು ವೀಕ್ ಬಿಟ್ಟು ಇವಾಗ ಅದನ್ನು ಸ್ಟೋರ್ ಮಾಡಿ ಇಡಬೇಕು. ಆವಾಗ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ 1 ವೀಕ್ ಬಿಟ್ಟು ಇವತ್ತು ತೊಗೊಳ್ಳೋಣ ಅಂತೇಳಿ ತಗೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಾಗಿತ್ತು ದ್ರಾಕ್ಷಿ ರಸ ಹೇಳ್ಬೇಕಂದ್ರೆ. ಈ ಅವು ವೈನ್ ಶಾಪಲ್ಲೆಲ್ಲ ಹೊರ್ಗಡೆ ಹೋಗಿ ಕುಡಿತಾರಲ್ಲ, ಸೊ ಅದಕ್ಕಿಂತ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿಯೋದು ತುಂಬಾ ಬೆಟರ್ ಅಂತ ಹೇಳ್ತೀನಿ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ಗಂಡು ಮಕ್ಕಳು ಅಥವಾ ಹುಡುಗಿರು ಹೆಣ್ಮಕ್ಳು ಹೊರ್ಗಡೆ ಹೋಗಿ ವೈನ್ ಶಾಪಲ್ಲಿ ವೈನ ತಗೋತಾರೆ. ಸೊ ಅದು ತುಂಬಾ ಅನ್ಹೆಲ್ದಿ ಅಂತ ಹೇಳ್ಬೋದು.
ಅದಕ್ಕೆ ಎಷ್ಟೋ ಕೆಮಿಕಲ್ಲು ಮತ್ತು ಆಲ್ಕೋಹಾಲ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಬಟ್ ಇದು ನ್ಯಾಚುರಲ್ ಆಗಿ ನಾವು ಹಣ್ಣನ್ನು ತೊಗೊಂಡು ಬಂದು ಚೆನ್ನಾಗಿ ಅದನ್ನು ಸಿಪ್ಪೆನೋ ಅದನ್ನು ಬೇರು ಮಾಡಿ ಬೇರ್ಪಡಿಸಿ ಅದನ್ನು ಚೆನ್ನಾಗಿ ನೀರಲ್ಲಿ ಕುದಿಸ್ಬಿಟ್ಟು ಕಿವುಚಿ ಅದನ್ನು ಸೋಸ್ಕೊಂಡು ಸ್ಟೋರ್ ಮಾಡಿಡಬೇಕು 1 ವೀಕು. ಆಮೇಲೆ ನಂತರ ಅದನ್ನು ತೊಗೋಬೇಕು. ಈ PCOD problem ಇರೋರಿಗೆ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಹಾಗೆಯೇ ಅವರ ಸ್ಕಿನ್ ಗ್ಲೋ ಕೂಡ ತುಂಬ ಚೆನ್ನಾಗಾಗುತ್ತೆ ಕುಡಿತಾ ಬಂದರೆ. ಹಾಗೆ ಹೇರ್ ಗ್ರೋತ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಬಾಡಿನಲ್ಲಿ ಈ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಅದನ್ನೆಲ್ಲ ಸ್ವಲ್ಪ ಕಂಟ್ರೋಲಿಗೆ ತಗೊಳುತ್ತೆ. ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಈ ದ್ರಾಕ್ಷಿ ರಸವನ್ನು ಕುಡಿತಾ ಬಂದರೆ. ಈ ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತ ಹಾಕ್ತಾರಲ್ಲ, ಸೊ ಅವ್ರಿಗೆ ಕಂಟ್ರೋಲ್ ಆಗುತ್ತೆ. ಅವ್ರಿಗೂ ಕೂಡ ಚೆನ್ನಾಗಿ ಮಂತ್ಲಿ ಮಂತ್ಲಿ ಪೀರಿಯಡ್ ಆಗುತ್ತೆ. ಸೊ ಇದು ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ಮೆಸೇಜ್ನ ಪಾಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಸೊ ಹಾಗೆ ಇದು ಆದಮೇಲೆ ಮಧ್ಯಾಹ್ನಕ್ಕೆ ಏನಿಲ್ಲ, ಮೊಸರನ್ನ ಒಗ್ಗರಣೆ ಮಾಡಿಕೊಂಡೆ. ತುಂಬಾ ಇಷ್ಟ ನನಗೆ ಮೊಸರು ಒಗ್ಗರಣೆ ಅಂದರೆ. ಸೊ ಹಾಗಾಗಿ ಹೇಗೂ ಮೊಸರು ಇತ್ತಲ್ಲ, ಬೇರೆ ಇನ್ನೇನು ಅಡುಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮೊಸರು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಮಧ್ಯಾಹ್ನದ ಊಟನ ಮುಗಿಸ್ಕೊಂಡೆ. ನಂತರ ನೈಟ್ ಊಟಕ್ಕೆ ಏನು ಮಾಡೋದಂತ ಹೇಳ್ಬಿಟ್ಟು ಇಲ್ಲಿ ಕಾಳುಗಳನ್ನ ಸ್ವಲ್ಪ ನೆನೆಸಿಟ್ಟು ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಟೊಮೊಟೊ ಉಪ್ಪು ಸಾಂಬಾರು ಮಾಡಿಕೊಂಡು ಕಾಳನ್ನು ಪಲ್ಯ ಮಾಡಿಕೊಂಡು ಊಟ ಮಾಡೋಣ ಅಂತ ಹೇಳಿ ಇವತ್ತು ಕಾಳನ್ನು ಬೇಯಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡಿಕೊಂಡು ಇವತ್ತು ನೈಟ್ ಊಟನ ತಗೋತಾ ಇದ್ದೀನಿ. ಅದ್ರ ಫುಲ್ ವೀಡಿಯೋನ ನಾನು ಹಾಕೋಕ್ಕಾಗಲಿಲ್ಲ, ಅಂದರೆ ಕೆಲವೊಂದು ವೀಡಿಯೋನೂ ಕೂಡ ಮಾಡ್ಕೊಳ್ಳಿಲ್ಲ ಕ್ಲಿಪ್ಪಿಂಗು. ಸೊ ಹಾಗಾಗಿ ಮಿಸ್ ಆಯಿತು, ಹಾಗೆ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Take care. Bye.